ಕೇಳಕ್ ಹೋದ್ರೆ ಹೇಳ್ತಾರೆ, ನಿಮ್ಗಳ ಸಿನಿಮಾ ಯಾರು ನೋಡ್ತಾರೆ ಅಂತ. ಈ ತರ ಮಾತಾಡ್ತಾರೆ.
ಅಲ್ಲ ಮೇಡಮ್,
ನಾವ್ ಯಾರು ಮನುಷ್ಯರಲ್ವಾ? ದೊಡ್ಡ ದೊಡ್ಡ ಸ್ಟಾರ್ಗಳು ಮಾಡಿದ್ರೆ ಮಾತ್ರ ಅವ್ರ ಸಿನಿಮಾಗಳನ್ನ ಇಮಿಡಿಯೇಟ್ ಆಗಿ ಎಲ್ಲ ಕಟ್ಔಟ್ ಗಳೇನು, ಬಸ್ ಗಂಟು ಪೋಸ್ಟರ್ ಏನು. ಈ ಅಮ್ಮಂಗೆ ಇಷ್ಟು ವಯಸ್ಸಾಗೈತೆ. ಮೊನ್ನೆ ಸಾರಿಗೆ ಸಚಿವರ ಹತ್ರ ಹೋಗಿ ನಮ್ಗೊಂದು
ಹ್ಞೂ ನಮ್ಮ ಮಿನಿಸ್ಟ್ರಿಗೆ ಹೋಗಿ ಲೆಟರ್ ಕೊಟ್ಟಿದ್ದೀನಿ. ಆ ಲೆಟ್ರಿಗೆ ಅವ್ರು ಸೈನ್ ಮಾಡಿ ಕೊಟ್ಟಿದ್ದಾರೆ. ನೀವು ಎಂ ಡಿ ಹತ್ರ ಹೋಗಿ ಸೈನ್ ಮಾಡ್ಕೊಂಡು ಎಲ್ಲ ಗಾ- ಗಾಡಿಗಳಿಗೆ ಪೋಸ್ಟ್ ಹಾಕ್ರಿ ಅಂತ ಕೊಟ್ರೆ, ಎಂ ಡಿ ಎಂಟು ದಿನ ಆಯ್ತಮ್ಮ, ಇನ್ನವರೆಗೂ ಒಂದು ಸೈನ್ ಮಾಡಿ ನಮ್ಗೆ.
ಯಾವ ಎಂ ಡಿ?
ಆ ಎಂ ಡಿ ಹೆಸರು ಗೊತ್ತಿಲ್ಲ.
B M T C B M T C M D
ನೀವು ಯಾವ ಸಾರಿಗೆ? B M T C.
B M T C B M T C M D
B M T C ಸಾರಿಗೆ.
Okay okay okay.
ನಮ್ಮನ್ನ ಪದೇ ಪದೇ
ಯಾಕಂದ್ರೆ ನಾವೇನು ಮಾಡಕ್ಕಾಗಲ್ವಲ್ಲ.
ಅಲ್ಲ ಮೇಡಮ್, ಒಂದೇ ಒಂದ್ ಮಾತು ಹೇಳ್ತೀನಿ.
ಓಡಾಡಿಸ್ತಾ ಇದ್ದಾರೆ, ಇನ್ನವರೆಗೂ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಟ್ರಾನ್ಸ್ಜೆಂಡರ್ಸ್ ಅದು ಮಾಡಿದ್ರು, ಇದು ಮಾಡಿದ್ರು, ಆ ತರ ಮಾಡಿದ್ರು ಅಂತ ಎಲ್ಲ ಹೇಳ್ತಾರೆ. ಟ್ರಾನ್ಸ್ಜೆಂಡರ್ಸ್ ಕಷ್ಟಪಟ್ಟು ಒಂದ್ ಮೂವಿ ಮಾಡಿದೀವಿ ಮೇಡಮ್.
ಹ್ಮ್ ಹ್ಮ್.
ಯಾಕ್ ನಮಗೆ ನಮ್ಗೆ ಇದು ಸಿನಿಮಾ ಹಾಲ್ ಕೊಡ್ತಿಲ್ಲ ನೀವು?
ನಾನು ಹೇಳೋದೇನಂದ್ರೆ, ನೀವು ನಮ್ಮನ್ನ ಬೆಳೆಸಿದೀರಾ, ನೀವು ನಮ್ಮನ್ನ ಬೆಳೆಸಿದೀರಾ, ಈ ಸಿನಿಮಾವನ್ನ ಬೆಳೆಸ್ರಿ, ಸಮುದಾಯವನ್ನ ಸಮುದಾಯ ಬೆಳೆಸ್ರಿ ಅಂತ ಹೇಳ್ತೀನಿ.
ಬೇರೆ ಏನಾದ್ರೂ ಮಾಡಿದ್ರೆ ಹೌದು, ಇವ್ರು ಮಾಡಿದ್ರು, ಇವ್ರು ಮಾಡಿದ್ರು ಅಂತ ಹೇಳ್ತೀರಾ. ನಮ್ಗ್ ಯಾಕ್ ನೀವ್ ಮಾಡ್ತಿಲ್ಲ? ನಮ್ಗ್ ಯಾಕ್ ನೀವು ಸಪೋರ್ಟ್ ಮಾಡ್ತಿಲ್ಲ? ತಪ್ ತಪ್ಪು ಮಾಡಿದ್ರೆ ಟ್ರಾನ್ಸ್ಜೆಂಡರ್ ಹಂಗ್ ಮಾಡಿದ್ರು, ಹಿಂಗ್ ಮಾಡಿದ್ರು, ಆ ತರ ಮಾಡಿದ್ರು ಅಂತ ನೀವ್ ಹೆಂಗ್ ವೈರಲ್ ಮಾಡ್ತೀರಾ?
ಒಬ್ಬೊಬ್ರೆ ಮಾತ್- ಹ್ಮ್
ನಾವ್ ಒಳ್ಳೆ ಕೆಲಸ ಮಾಡಿದೀವಲ್ಲ.
ಹ್ಮ್.
ನಾವು ಎಷ್ಟು ಹಗಲು ರಾತ್ರಿ ಎಷ್ಟು ನೋವು ಪಟ್ಟು ಎಷ್ಟು ಒಳ್ಳೆ ಸಿನಿಮಾ ಮಾಡಿದೀವಿ, ಎಷ್ಟು ಜನ ನೋಡಿದ್ದಾರೆ. ಯಾಕ್ ನೀವು ನಮಗ್ ಬೆಂಬಲ ಕೊಡ್ತಿಲ್ಲ? ಯಾಕ್ ನಮಗ್ ಫಿಲಂ ಟಾಕೀಸ್ಗಳು ಕೊಡ್ತಿಲ್ಲ ನೀವು?